ಏನಪ್ಪ ತರಕಾರಿ ಟೊಮೆಟೊ ಹೆಂಗೆ?
ಅಕ್ಕೋರೆ, ಟೊಮೊಟೊ ಐವತ್ತು ರೂಪಾಯಿ ಕಣಕ್ಕೋರೆ.
ಐವತ್ತಾ? ಏನು ಐದು ಕೆ ಜಿಗಾ?
ಏ, ಇದೇನು ಅಕ್ಕೋರೆ ಐದು ಕೆ ಜಿಗೆ ಅಂತ ಕೇಳ್ತಿರಲ್ಲ, ನಾನು ಕೆ ಜಿಗೆ ಹೇಳಿದ್ದು, ಕೆ ಜಿಗೆ ಐವತ್ತು ರೂಪಾಯಿ.
ಏನು ಒಂದು ಕೆ ಜಿಗೆ ಐವತ್ತು ರೂಪಾಯ? ಹ್ಮ್ ಬಿಡು ಬಿಡು, ನಿನ್ನತ್ರ ತರಕಾರಿ ತಗೊಂಡ್ರೆ ನಾವು ಉದ್ಧಾರ ಹಾಕ್ದಾಗೆ.
ಯಾಕೆ ಅಕ್ಕೋರೆ ಹಿಂಗಂತೀರಾ?
ಮತ್ತಿನ್ನೇನಪ್ಪ, ನೀನ್ ನೋಡಿದ್ರೆ ಕೆಜಿಗೆ ಐವತ್ತು ರೂಪಾಯಿ ಅಂತ ಹೇಳ್ತೀಯ. ಮಾರ್ಕೆಟಿಗೆ ಹೋದ್ರೆ ಕೆಜಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೋತಾರೆ. ನಿನ್ನ ಹತ್ರ ಏನು ಸ್ಪೆಷಲ್? ಅಲ್ಲೂ ಅದೇ ಟೊಮೆಟೊ, ಇಲ್ಲೂ ಅದೇ ಟೊಮೆಟೊ. ನೀನ್ ಇನ್ನೂ ಎಲ್ಲಾ ಕಡೆ ಸುತ್ತಾಡ್ಕೊಂಡು ಆ ಬಿಸಿಲಲ್ಲಿ ಒಣಗಿಸ್ಕೊಂಡು ಟೊಮೆಟೊ ನೋಡು, ತರಕಾರಿಗಳು ನೋಡು, ಒಳ್ಳೆ ಬಾಡೋಗಿರೋ ಹಾಗಿದೆ. ಇದಕ್ಕೆ ನೀನು ಹೋಗಿ ಇಷ್ಟೊಂದು ದುಡ್ಡು ಹೇಳಿದ್ರೆ?
ಏ ಅಕ್ಕೋರೆ, ಹಂಗಲ್ಲ ಅಕ್ಕೋರೆ, ಮಾರ್ಕೆಟ್ನಾಗಂದ್ರೆ ಕುತ್ಕೊಂಡು ವ್ಯಾಪಾರ ಮಾಡ್ತಾರೆ. ನಾವು ಬೆಳಗ್ಗಿಂದ ಸಂಜೆವರೆಗೂ ಈ ಬಿಸಿಲು ಅಂತಾನೂ ನೋಡ್ದೆ, ಮಳೆ ಅಂತಾನೂ ನೋಡ್ದೆ, ತಳ್ಳೋ ಗಾಡಿನಾಗೆ ಈ ತರಕಾರಿಗಳನ್ನ ಇಟ್ಕೊಂಡು ಸುತ್ತಬೇಕಲ್ಲ. ಯಾವ ಪಟಿ ಬಿಸಿಲು ನೋಡಿ, ಒಂದ್ ನಿಮಿಷ ಒಂದೇ ಒಂದ್ ಕ್ಷಣ ನಿಂತ್ಕೊಳಕ್ ಆಗ್ತಿಲ್ಲ ನನ್ನ ಕೈಲಿ. ಅದ್ರಾಗೆ ಈ ತರಕಾರಿ ಗಾಡಿನ ಬೇರೆ ತೊಳ್ಕೊಂಡು ಹೋಗ್ಬೇಕು. ಇಷ್ಟೊಂದು ಕಷ್ಟಪಡೋರ್ಗೆ ಒಂದ್ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡಕ್ಕಾಗಲ್ವಾ ನಿಮ್ಗೆ?
ಅಬ್ಬಬ್ಬಾ, ಏನಿದೆಯಾ ನೋಡು ನೀನು, ಇಷ್ಟೊಂದು ಬಿಸಿಲಿರೋದಕ್ಕೆ ನಾವು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕಾ ನಿನಗೆ?
ಹಂಗಲ್ಲ ಅಕ್ಕೋರೆ, ಏನೋ ಒಂಚೂರು ಕರುಣೆ ತೋರಿಸಿ ನಮ್ಮ ಮೇಲೆ. ಬೆಳಗಿಂದ ಬೇರೆ ಸರಿಯಾಗಿ ವ್ಯಾಪಾರ ಆಗಿಲ್ಲ. ನಿಮ್ದೇ ಅಕ್ಕೋರೆ ಇವತ್ತು ಮೊದಲನೇ ಬೋಣಿ. ನೋಡಿ ಅಕ್ಕೋರೆ, ಒಂಚೂರು ಹಾಕೊಡಿ.
ಏ ಇಲ್ಲಪ್ಪ, ಐವತ್ತು ರೂಪಾಯಿ ಎಲ್ಲ ಕೊಡಕ್ಕಾಗಲ್ಲ. ನಮ್ಮ ಅತ್ತೆಯವ್ರು ಬೇರೆ ನೀನ್ ಹೇಳಿದ ರೇಟಿಗಿಂತ ಹತ್ತು ರೂಪಾಯಿ ಕಮ್ಮಿ ಕೊಡು ಅಂತ ಹೇಳೋರೆ. ನೀನ್ ನೋಡಿದ್ರೆ ಜಾಸ್ತಿ ಕೇಳ್ತಿದ್ಯಲ್ಲ. ನಮ್ಮ ಅತ್ತೆಗೆ ಗೊತ್ತಾದ್ರೆ ಅಷ್ಟೇ, ಮುಗೀತು.
ಹ್ಮ್, ನೋಡಿ ಅಕ್ಕೋರೆ, ಏನೋ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ.
ಹ್ಮ್ ಹೆಚ್ಚು ಕಮ್ಮಿ ಮಾಡ್ಕೋತಿದ್ಯಾ ಅಂತ ತಗೋತಾ ಇದ್ದೀನಿ. ನಾನು ಕೆ ಜಿಗೆ ನೀನು ಐವತ್ತು ರೂಪಾಯಿ ಕೇಳಿದೆ ಅಲ್ವಾ? ನೋಡಪ್ಪ, ನಾನು ಮೂವತ್ತು ರೂಪಾಯಿ ಕೊಡ್ತೀನಿ.
ಇದೇನಕ್ಕೋರೆ, ಏನೋ ಒಂದು ಐದು ರೂಪಾಯಿ ಕಮ್ಮಿ ಮಾಡ್ಕೊಂತಿದ್ನಪ್ಪ, ನೀವು ನೋಡಿದ್ರೆ ಮೂವತ್ತು ರೂಪಾಯಿ ಅಂತಿದ್ದೀರಲ್ಲ, ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ಕೋಬೇಕಾ ನಾನು?
ಹೂನಪ್ಪ, ನೋಡು, ಮೂವತ್ತು ರೂಪಾಯಿ ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ಏನು ಬೇಡ, ಎಲ್ಲ ತರಕಾರಿನೂ ವಾಪಸ್ ತಗೊಂಡೋಗು. ಮೂವತ್ತು ರೂಪಾಯಿ ಟೊಮೊಟೊ ಕೊಟ್ರೆ ಬೇರೆ ತರಕಾರಿನೂ ತಗೋತೀನಿ. ನೀನು ಟೊಮೊಟೊಗೆ ದುಡ್ಡು ಬಿಡ್ತೀರಾ, ನೀನು ಬೇರೆ ತರಕಾರಿಗೆ ಬಿಡ್ತೀಯಾ? ನೋಡಿ ಯೋಚನೆ ಮಾಡು. ಇಷ್ಟೊಂದು ಬಿಸಿಲಲ್ಲಿ ಈ ಮಧ್ಯಾಹ್ನ ಟೈಮು ಯಾರು ತಗೋತಾರೆ ನಿನ್ನ ತರಕಾರಿನ? ಸಂಜೆ ಅಷ್ಟರಲ್ಲಿ ಎಲ್ಲ ತರಕಾರಿನೂ ಬಾಡೋಗಿರಂಗಾಗಿರುತ್ತೆ. ಬಾಡೋಗಿರೋ ತರಕಾರಿನ ಯಾರು ತಗೋತಾರೆ ಹೇಳು? ಆಮೇಲೆ ನೀನು ಎಲ್ಲಾದ್ರೂ ಎಸಿಬೇಕಾಗುತ್ತೆ, ಇಲ್ಲಾಂದ್ರೆ ಯಾವ್ದಾದ್ರು ಹಸುಗಳು ಕೊಡ್ಬೇಕಾಗುತ್ತೆ. ಬರೋ ಕಾಸುನು ಕಳ್ಕೊತೀಯ ನೋಡು.
ಅಯ್ಯೋ ಅಕ್ಕೋರೆ, ಆ, ನೋಡಿ ಅಕ್ಕೋರೆ, ಆ, ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ ಅಂದರೆ ನೀವು ನೋಡಿದ್ರೆ ಮೂವತ್ತು ರೂಪಾಯಿ ಅಷ್ಟೇ ಕೊಡೋದು ಅಂತೀರಾ. ಹ್ಮ್, ಆಯಿತು, ಟೊಮೊಟೊನ ಮೂವತ್ತು ರೂಪಾಯಿಗೆ ಹಾಕ್ಕೊಡ್ತೀನಿ, ಬೇರೆ ತರಕಾರಿಗಳನ್ನ ತಗೋತೀರಾ?
ಹೂನೇಲಪ್ಪ ತಗೊಳ್ಳೋಣ, ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಕೊಟ್ಬಿಡು.
ಎಷ್ಟಕ್ಕೆ ಹಾಕೋರೆ? ಒಂದು ನೂರು ರೂಪಾಯಿಗೆ ಹಾಕೊಡ್ಲಾ?
ಅಯ್ಯಯ್ಯೋ, ನೂರು ರೂಪಾಯಿಗೆಲ್ಲ ಬೇಡಪ್ಪ. ನಾವು ತರಕಾರಿನೆಲ್ಲ ಮಾರ್ಕೆಟ್ಗೆ ಹೋಗಿ ತಗೊಳ್ಳೋದು, ಈ ಥರ ಗಾಡಿನೆಲ್ಲ ಇಟ್ಕೊ ಬಂದಿರೋದನ್ನೆಲ್ಲ ತಗೊಳ್ಳೋದಿಲ್ಲ. ಏನೋ ಇವತ್ತು ಮನೇಲಿ ತರಕಾರಿ ಇಲ್ದಿರೋದ್ರಿಂದ ಎಮರ್ಜೆನ್ಸಿಗೆ ಬೇಕು ಅಂತ ತಗೋತಾ ಇದ್ದೀನಿ ಅಷ್ಟೇ.
ಹ್ಮ್, ಸರಿ ಅಕ್ಕೋರೆ, ಎಷ್ಟಕ್ಕೆ ಹಾಕೊಡ್ಲಿ ಹೇಳಿ?
ಆ, ಎಲ್ಲ ಮಿಕ್ಸ್ ತರಕಾರಿನ ಒಂದು ಐವತ್ತು ರೂಪಾಯಿಗೆ ಹಾಕು. ಟೊಮೊಟೊನ ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಹೇಳಿದ್ನಲ್ಲ, ಹಾಕೊಟ್ಬಿಡಪ್ಪ. ಅಯ್ಯೋ ಅಯ್ಯೋ, ಇನ್ನೊಂದು ಸ್ವಲ್ಪ ಹಾಕಪ್ಪ ತರಕಾರಿನ. ಏನು ಐವತ್ತು ರೂಪಾಯಿಗೆ ಇಷ್ಟನ ಕೊಡೋದು?
ಇಲ್ಲ ಅಮ್ಮೋರೆ, ಹೇಳಿದ್ನಲ್ಲ ಒಂದು ಕೆ ಜಿಗೆ ಎಲ್ಲ ತರಕಾರಿನೂ ಸೇರಿಸಿ ಹಾಕ್ತಿದ್ದೀನಿ.
ಇರ್ಲಿ ಹಾಕಪ್ಪ, ಸಂಜೆವರೆಗೂ ನಿನ್ ತರಕಾರಿ ಇರೋದೇ ಇಲ್ಲ. ಹಾಕಿರ್ಲಿ, ಎಲ್ಲೋ ಬಿಸಾಕಕ್ಕಿಂತ ನಮ್ಗನ ಕೊಡು.
ಏನು ಅಕ್ಕೋರೆ ಇಷ್ಟೊಂದು ಚೌಕಾಸಿ ಮಾಡ್ತೀರಾ?
ಹೂನಪ್ಪ, ಹೆಣ್ಮಕ್ಳು ಚೌಕಾಸಿ ಮಾಡ್ಲೇಬೇಕಲ್ಲ, ದುಡ್ಡೇನು ಗಿಡದಾಗ ಬಿಡ್ತಾ ಹೇಳು.
ಹ್ಮ್, ಸರಿ ಅಕ್ಕೋರೆ, ನೋಡಿ ಹಾಕೊಡ್ಲಾ?
ಹ್ಞೂ ಹ್ಞೂ ಕೊಡಪ್ಪ.
ತಗೊಳ್ಳಿ ಅಕ್ಕೋರೆ ನಿಮ್ಮ ತರಕಾರಿ.
ತಗೊಳಪ್ಪ, ಎಂಬತ್ತು ರೂಪಾಯಿ ಇದೆ ಇದರಲ್ಲಿ.
ಇದೇನು ಅಕ್ಕೋರೆ, ಒಂದು ಹತ್ತು ರೂಪಾಯಿ ಸೇರ್ಸಿ ಕೊಡಿ ಅಕ್ಕೋರೆ.
ಇದೇನಪ್ಪ ಇದು, ನಾನು ಅವಾಗಲೇ ಹೇಳಿದ್ನಲ್ಲ ಇಷ್ಟೇ ಕೊಡೋದು ಅಂತ. ಹ್ಞೂ ಅಂದ್ಬಿಟ್ಟು ಇವಾಗ ಮತ್ತೆ ಕೇಳ್ತಿದ್ಯಲ್ಲ ನೀನು.
ಹ್ಮ್, ಸರಿ ಬಿಡಿ ಅಕ್ಕೋರೆ, ಆಯ್ತು.
ಶಿಲ್ಪ.
ಅರೆ ಅರೆ ಮೀನಾ, ಶರತ್ ಚೆನ್ನಾಗಿದ್ಯಾ? ಮೀನಾ, ಶರತ್ ಚೆನ್ನಾಗಿದ್ದೀರಾ? ಹಾ ಶಿಲ್ಪ, ನಾವು ಚೆನ್ನಾಗಿದ್ದೀವಿ. ನೀನ್ ಚೆನ್ನಾಗಿದ್ಯಾ? ಹಾ ನನಗೇನು, ನಾನು ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಬನ್ನಿ, ಒಳಗಡೆ ಬನ್ನಿ. ಅತ್ತೆ ಅತ್ತೆ ರೀ, ಇಲ್ಲೋಡಿ ಯಾರು ಬಂದಿದ್ದಾರೆ. ಅಗಳೇ ಮೀನಾ, ಬಾರ ಬಾ ಬಾ, ಚೆನ್ನಾಗಿದ್ಯಾ? ಹ್ಞೂ ಆಂಟಿ, ನಾನ್ ಚೆನ್ನಾಗಿದ್ದೀನಿ. ಏನಪ್ಪ ಶರತ್ತು, ಚೆನ್ನಾಗಿದ್ದೇನಪ್ಪ?
ಹಾ ಆಂಟಿ, ನಾನು ಚೆನ್ನಾಗಿದ್ದೀನಿ. ಬನ್ನಿ ಶರತ್, ಮೀನಾ ಬಾ ಕುತ್ಕೋ. ಏನಪ್ಪ ಅಪರೂಪ ಆಗೋದ್ರಲ್ಲ ಬರೋದು. ಮದ್ವೆ ಆದ್ಮೇಲೆ ಅವತ್ತೊಂದ್ಸತಿ ಥಿಯೇಟರಲ್ಲಿ ಸಿಕ್ಕಿದ್ರಿ, ಅದಾದ್ಮೇಲೆ ಬನ್ನಿ ಅಂತ ಹೇಳಿದ್ದೆ, ಬರ್ಬೇಕು ತಾನೇ ನೀವು? ಫೋನ್ ಕೂಡ ಮಾಡಿಲ್ಲ. ಫೋನ್ ಆದ್ರೂ ಮಾಡ್ಕೊ ಬಂದಿದ್ರೆ ಮನೇಲಿ ಏನಾದ್ರು ಸ್ಪೆಷಲ್ ಮಾಡ್ಬೋದಿತ್ತು. ಹಿಂಗ್ ದಿಢೀರ್ ಅಂತ ಬಂದಿದ್ದೀರಾ?
ಹ್ಞೂನವ ಮೀನಾ, ಒಂದು ಫೋನನ್ನ ಮಾಡ್ಕೊ ಬರ್ಬೇಕಲ್ವಾ? ಫೋನ್ ಏನಾರ ಮಾಡಿದಿದ್ರೆ ಏನಾದ್ರೂ ಚಿಕನ್ ಮಟನ್ ತಂದು ಮಾಡ್ಬೋದಿತ್ತಪ್ಪ. <laughs> ಇರ್ಲಿ ಬಿಡಿ ಆಂಟಿ, ಪರವಾಗಿಲ್ಲ. ಬಾ ಮೀನಾ, ಇನ್ನು ನಿಂತ್ಕೊಂಡಿದ್ದೀರಲ್ಲ, ಬನ್ನಿ ಕುತ್ಕೊಳ್ಳಿ. ಒಂದ್ ಅರ್ಧ ಗಂಟೆ ತರಕಾರಿ ತಗೊಂಡಿದ್ದೀನಿ, ಅಡ್ಗೆ ಮಾಡ್ಬಿಡ್ತೀನಿ, ಎಲ್ಲರೂ ಸೇರ್ಕೊಂಡು ಊಟ ಮಾಡೋಣ ಬನ್ನಿ. ಹ್ಞೂ ಬಾರವ ಮೀನಾ, ಬಾ ಬಾ.
ಬನ್ನಿ ಶರತ್, ಕುತ್ಕೊಳ್ಳಿ ಬನ್ನಿ. ಮತ್ತೆ ಏನ್ ಶರತ್, ಹೇಗ್ ನಡೀತಾ ಇದೆ ಜೀವನ? ಕೆಲಸ ಎಲ್ಲ ಅಡ್ಜಸ್ಟ್ ಆಯ್ತಲ್ವಾ? ಹಾ ಚಿಕ್ಕಣ್ಣವ್ರೆ, ಎಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಯ್ತು. ಇಬ್ರು ಇವಾಗ ಸಂತೋಷವಾಗಿದ್ದೀವಿ.
ಹ್ಞೂನಪ್ಪ, ನಮಗೂ ಅದೇ ಸಮಾಧಾನ. ಮತ್ತೆ ಮೀನಾ, ಊರಿಗೆ ಹೋಗಿದ್ದೇನವ? ಇಲ್ಲ ಆಂಟಿ, ಊರಿಗೆ ಹೋಗಿಲ್ಲ, ಹೋಗ್ಬೇಕು. ಇವ್ರ ಕೆಲ್ಸಕ್ಕೆ ರಜಾನೇ ಇಲ್ಲ ನೋಡಿ.
ಹೋಗ್ ಬರ್ಬೇಕಿತ್ತು ಮೀನಾ. ಪಾಪ ನಿಮ್ಮಮ್ಮ ನಿನ್ನ ನೋಡ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿರ್ತಾರೆ. ಒಂದ್ಸರಿ ಹೋಗ್ ಬರೋದಲ್ವಾ? ಶರತ್ ಅವರೇ, ಒಂದ್ಸತಿ ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ. ಅವ್ರ ತಾಯಿಯವ್ರಿಗೂ ವಯಸ್ಸಾಗಿದೆ, ಮಗಳು ನೋಡ್ಬೇಕು ಅಂತ ಆಸೆ ಇರುತ್ತೆ. ಹಾ ಚಿಕ್ಕಣ್ಣವ್ರೆ, ಕರ್ಕೊಂಡು ಹೋಗ್ಬೇಕು, ಟೈಮೇ ಆಗ್ತಾ ಇಲ್ಲ ನನಗೆ. ಮುಂದಿನ ವಾರದಲ್ಲಿ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ.
ಅಲ್ಲ ಕಣವ ಮೀನಾ, ನೀನ್ ಬಚ್ಚ ಇಲ್ಲಿಗೆ ಅಂತ ಒಂದ್ ಮಾತು ಹೇಳಿದಿದ್ರೆ ಮುಂಚೆಗೆನೆ ನಿಮ್ಮ ಅಮ್ಮನ್ನ ಇಲ್ಲಿಗೆ ಕರ್ಸ್ಕತಿದ್ದೆ. ಏನಿಲ್ಲಪ್ಪ, ನಮ್ ಚಿಕ್ಕಣ್ಣ ಗಾಡಿನಾಗ ಹೋಗಿ ಕರ್ಕ ಬತ್ತಿದ್ದ. ನಿಮ್ಮ ಅಮ್ಮಂಗೂ ನೀನ್ ನೋಡ್ದಂಗಾಗದು, ನಿನ್ಗೂ ನಿಮ್ಮ ಅಮ್ಮ ನೋಡ್ದಂಗ ಆಗದು. ಏನವ್ವ ನೀನು? ಅದೇನಿಲ್ಲ ಆಂಟಿ, ಅದು ಇಲ್ಲೇ ಚೆಕಪ್ಗೆ ಅಂತ ಬಂದಿದ್ವಿ, ಹಾಗೆ ನಿಮ್ಮನೇನೂ ಹತ್ರ ಇತ್ತಲ್ಲ, ಅದಕ್ಕೆ ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಚಕ್ಕಪ್ಪ ಯಾಕವ ಮೈಗೆ ಹುಷಾರಿಲ್ವಾ? ಅದೇ ಅನ್ಕಂಡೆ ಮಕ್ಕ ಯಾಕೋ ಬಾರ್ದಂಗೈತಲ್ಲ ಅಂತ. ಅತ್ತೆ, ಮೀನನ್ ಮುಖ ಎಲ್ಲಿ ಬಾರ್ದಂಗಿದೆ? ಖುಷಿ ಖುಷಿಗೆ ಇದ್ದಾಳಲ್ಲ. ಅಯ್ಯ ಸುಮ್ನೆ ಶಿಲ್ಪ ನೀನು, ನಂಗೆ ಗೊತ್ತಾಗಕ್ಕಿಲ್ವಾ? ಮೀನಿನ ಮುಖ ಬಾರ್ದಂಗೈತೆ, ಪಾಪ ಹುಷಾರಿಲ್ಲ ಅಂತ ಕಾಣ್ತದೆ. ಏನವ ಹುಷಾರಿಲ್ಲ? ಜ್ವರನಾ? ಅಯ್ಯೋ ಜ್ವರ ಅಲ್ಲ ಆಂಟಿ, ಆ ಥರ ಅಲ್ಲ, ಆ ಥರ ಅಲ್ಲ. ಮತ್ತೀಗ ಏನಾಯ್ತವ? ಬೇರೆ ಏನಾನ ಕಾಯಿಲೆಗಿಲ್ಲ ಐತಾ? ಅಯ್ಯೋ ಆಂಟಿ, ನನಗೇನು ಕಾಯಿಲೆ ಇಲ್ಲ. ಅತ್ತೆ, ಅವಳಿಗೆ ಮಾತಾಡಕ್ಕಾದ್ರೂ ಬಿಡ್ತಿದ್ದೀರಾ ನೀವು? ನೀವೆಲ್ಲ ಊಹೆ ಮಾಡ್ಕೊಂಡು ಹೇಳ್ತಿದ್ದೀರಪ್ಪ. ಏನ್ ಮೀನಾ, ಏನಾರು ಗುಡ್ ನ್ಯೂಸಾ? <laughs> ಮೀನಾ ನಾಚ್ಕೋತಿರೋದ್ ನೋಡಿದ್ರೆ ನೋಡಿ ಅತ್ತೆ, ನನ್ನ ಊಹೆನೇ ನಿಜ ಆಯ್ತು. ಮೀನಾ ಮೀನಾ ಹೌದೇನವ? ಶಿಲ್ಪ ಹೇಳಿದ್ ನಿಜನಾ? ಹ್ಮ್ ಹ್ಞೂ ಆಂಟಿ. ಅಯ್ಯೋ ದೇವ್ರೇ ಭಗವಂತ, ಎಂತ ಸಿಹಿ ಸುದ್ದಿ ಕೊಟ್ಟೆ ಮಗಳೇ. ನಿಮ್ಮ ಅವ್ವಂಗೆ ಏನಾದ್ರು ಗೊತ್ತಾದ್ರೆ ಈ ವಿಚಾರ ಏಸೊಂದು ಖುಷಿ ಪಡ್ತಾಳೋ. ಹ್ಞೂ ಆಂಟಿ, ಅಮ್ಮಂಗ್ ಗೊತ್ತಾದ್ರಂತೂ ತುಂಬಾ ಖುಷಿ ಪಡ್ತಾರೆ.
<laughs> ಇನ್ನೇನ್ ಶರತ್, ನಮ್ಗೇನಾದ್ರೂ ಟ್ರೀಟ್ ಕೊಡಿಸ್ಲೇಬೇಕು. ಆಯ್ತು ಹೇಳಿ ಚಿಕ್ಕಣ್ಣವ್ರೆ, ಮಗು ಆಗ್ಲಿ ಆಮೇಲೆ ಕೊಡ್ಸೋಣ ಬಿಡಿ. <laughs> ಸರಿ ಸರಿ, ನೀವು ಕೊಡ್ಸ್ತಿಲ್ಲ ಅಂದ್ರೆ ನಾವು ಬಿಟ್ಬಿಡ್ತೀವಾ? ಹೇಗಾದ್ರೂ ಮಾಡಿ ಟ್ರೀಟ್ ತಗೊಂಡೇ ತಗೋತೀವಿ ನಿಮ್ಮ ಹತ್ರ.
<laughs> ಮೀನಾ, ಮತ್ತೆ ಎಲ್ಲಿ ಯಾವ ಹಾಸ್ಪಿಟಲ್ ತೋರಿಸ್ತಿದ್ಯಾ? ಇಲ್ಲೇ ಶಿಲ್ಪ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ ಬೇಡ ಮೀನಾ, ನಮಗೆ ಒಬ್ರು ಪರಿಚಯದ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ವಿಠಲ್ ಅಂತ. ಅದೇ ರೀ ನನಗೆ ಡೆಲಿವರಿ ಮಾಡಿದ್ರಲ್ಲ.
ಹಾ ಶರತ್, ಆ, ತುಂಬಾ ಚೆನ್ನಾಗಿ ನೋಡ್ತಾರೆ ಆ ಡಾಕ್ಟರು. ನಮ್ಮ ಶಿಲ್ಪಂಗೆ ಮತ್ತೆ ಲಕ್ಷ್ಮಿ ಅಕ್ಕಂಗೆಲ್ಲ ಅವರೇ ನೋಡಿದ್ದು. ಅಲ್ಲೇ ತೋರಿಸಿ. ಅಯ್ಯೋ ಚಿಕ್ಕಣ್ಣವ್ರೆ, ನಮ್ಮ ಹತ್ರ ಅಷ್ಟೊಂದೆಲ್ಲ ದುಡ್ಡೆಲ್ಲಿದೆ? ಆ ತಿಂಗ್ಳಿಗೆ ಇಪ್ಪತ್ತು ಸಾವಿರ ಸಿಗುತ್ತೆ, ಅದರಲ್ಲಿ ಆರೇಳು ಸಾವಿರ ಬಾಡಿಗೆಗೆ ಹೋಗುತ್ತೆ, ಇನ್ನೊಂದು ನಾಲ್ಕು ಸಾವಿರ ನಮಗೆ ಮನೆ ಖರ್ಚಿಗೆ ಬೇಕು. ಮತ್ತೆ ಇವಾಗ ಆ ಮೆಡಿಸನು ಈ ಮೆಡಿಸನು ಆ ಪೌಡ್ರು ಈ ಪೌಡ್ರು ಅಂತ ಆ, ಮೀನಂಗೆ ಸ್ವಲ್ಪ ಖರ್ಚಿರುತ್ತಲ್ವಾ?
ಪರವಾಗಿಲ್ಲ ಬಿಡು ಶಿಲ್ಪ, ಇಲ್ಲೇ ತೋರಿಸ್ಕೋತೀನಿ.
ಹೌದು ಚಿಕ್ಕಣ್ಣವ್ರೆ, ಪರವಾಗಿಲ್ಲ ಬಿಡಿ. ಯಾವ ಆಸ್ಪತ್ರೆ ಆದ್ರೇನು, ಅಲ್ಲೂ ಡಾಕ್ಟ್ರೆ ಇಲ್ಲೂ ಡಾಕ್ಟ್ರೆ. ಅದು ಹಾಗಲ್ಲ ಶರತ್ ಅವ್ರೆ, ಗೊತ್ತಿರೋರ ಹತ್ರ ತೋರ್ಸಿದ್ರೆ ಸ್ವಲ್ಪ ಧೈರ್ಯ ಇರುತ್ತೆ ಅಂತ. ಏನಾಗಲ್ಲ, ನಾನು ಡಾಕ್ಟರ್ ಹತ್ರ ಮಾತಾಡ್ತೀನಿ, ಫೀಸು ಆದಷ್ಟು ಕಮ್ಮಿ ಮಾಡ್ಕೊಳಕ್ ಹೇಳ್ತೀನಿ, ನೀವು ಅವ್ರ ಹತ್ರನೇ ತೋರಿಸಿ.
ಹೌದು ಮೀನಾ, ಅಲ್ಲೇ ತೋರಿಸು, ಫೀಸ್ ಬೇಕಾದ್ರೆ ಕಮ್ಮಿ ಮಾಡಿಸಿದ್ರಾಯ್ತು.
ಹ್ಮ್, ಸರಿ ಚಿಕ್ಕಣ್ಣವ್ರೆ, ಮಾತಾಡಿ ನೋಡಿ. ಫೀಸ್ ಏನಾದರೂ ಕಮ್ಮಿ ಮಾಡ್ಕೋತೀವಿ ಅಂದ್ರೆ ಬೇಕಾದ್ರೆ ಅಲ್ಲೇ ತೋರ್ಸೋಣ. ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಕಷ್ಟಕ್ಕಾಗದೇ ಇರೋ ಫ್ರೆಂಡ್ಶಿಪ್ ಎಂಥದ್ದು ಹೇಳಿ? ನಾನು ನೀವು ಒಳ್ಳೆ ಫ್ರೆಂಡ್ಸ್ ಅಲ್ವಾ? ಇಂಥ ಟೈಮಲ್ಲಿ ನಾನು ಹೆಲ್ಪ್ ಮಾಡದೆ ಇರ್ತೀನಾ ಏನ್ ಶರತ್ ಅವ್ರೆ? ಅದು ಹಾಗಲ್ಲ, ಹಾಗೂ ಇಲ್ಲ ಹೀಗೂ ಇಲ್ಲ. ಏನಾದ್ರೂ ಕಷ್ಟ ಅಂತ ಇದ್ರೆ ನನ್ನ ಹತ್ರ ಹೇಳಿ. ಮೀನಾ ನಮ್ಮೂರ್ ಹುಡ್ಗಿ, ಅವಳು ಚೆನ್ನಾಗಿರ್ಬೇಕು ಅಂತ ನಾವ್ ಎಷ್ಟೆಲ್ಲ ಮಾಡಿದ್ವಿ, ಇಂಥ ಟೈಮಲ್ಲಿ ಕೈ ಬಿಡ್ತೀವಾ?
ತುಂಬಾ thanks Chikkanna, ಈ ಮಾತನ್ನು ಹೇಳಿದ್ದಕ್ಕೆ.
ಅಯ್ಯೋ ಮೀನಾ, ಇದಕ್ಕೆಲ್ಲ thanks ಹೇಳ್ತಾರ? ಸುಮ್ಮನಿರು ನೀನು. ವರ್ಷಾನ್ಗಟ್ಲೆ ನಮ್ಮ ಮನೇಲಿದ್ದೆ ನೀನು, ಎಷ್ಟೆಲ್ಲ ಮನೆ ಕೆಲಸ ಮಾಡಿದ್ಯಾ. ನಮ್ಮ ಅಮ್ಮಂಗೆ, ಶಿಲ್ಪಂಗೆ ಮತ್ತೆ ಶಿಲ್ಪ ಪ್ರೆಗ್ನೆಂಟ್ ಇರುವಾಗ ಎಷ್ಟೆಲ್ಲ ಸಹಾಯ ಮಾಡಿದ್ಯಾ, ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ ಅವಳನ್ನ. ಇಂಥ ಟೈಮಲ್ಲಿ ನಿನ್ನನ್ನು ಬಿಟ್ಬಿಡ್ತೀವಾ? ನೀನ್ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು, ಎಲ್ಲ ಒಳ್ಳೇದಾಗುತ್ತೆ. ಮತ್ತೆ ನಿಮ್ಮ ಅಮ್ಮಂಗೆ ಈ ವಿಷಯ ತಿಳಿಸ್ತೀನಿ, ಅವರೂ ನೀನ್ ಹೆರಿಗೆ ಆಗೋವರೆಗೂ ಇಲ್ಲಿಗೆ ಕರ್ಸ್ಕೊಂಡ್ಬಿಡು, ನಿಮ್ಮನೇಲೆ ನಿನ್ನ ನೋಡ್ಕೊಂಡಿರ್ತಾರೆ.
ಹಾ ಚಿಕ್ಕಣ್ಣ, ಅಮ್ಮನು ಕರ್ಸ್ಕೋಬೇಕು ಅಂತ ಅನಿಸ್ತಾ ಇದೆ. ಮುನವ, ಇಂಥ ಟೈಮ್ನಾಗೆ ತಾಯಂದಿರ್ಬೇಕು ಜೊತೆಲಿ. ಆ, ಅಂದ್ರೂ ಮೀನಾ, ನಿಮ್ಮ ಅಮ್ಮನ್ ನೋಡಕ್ ಹೋಗ್ದೇನೆ ನಮ್ಮ ಮನೆಗೆ ಬಂದಿದ್ಯಲ್ಲವ, ನನಗಂತೂ ಭಾಳ ಖುಷಿ ಆಯ್ತು ಕಣವ. ಆಂಟಿ, ನನಗೆ ಇಂಥ ಒಳ್ಳೆ ಗಂಡ ಸಿಗೋದಕ್ಕೆ ನೀವೇ ನೀವೇ ಕಾರಣ, ನೀವೆಲ್ಲರೂ ಕಾರಣನೇ. ನಾನು ನಿಮ್ಮ ಮನೆಗೆ ಬರ್ದೇ ಹೋಗಿದ್ರೆ ಶರತ್ ಅವರು ನನಗೆ ಪರಿಚಯ ಆಗ್ತಿರ್ಲಿಲ್ಲ, ನಾವಿಬ್ರು ಮದ್ವೆ ಕೂಡ ಆಗ್ತಿರ್ಲಿಲ್ಲ. ನಾನೆಲ್ಲೋ ಹಳ್ಳಿಲಿ ಇದ್ಕೊಂಡು ಯಾರೋ ಒಬ್ಬನ ಮದ್ವೆ ಮಾಡ್ಕೋಬೇಕಿತ್ತು. ಇದೆಲ್ಲ ನಿಮ್ಮಿಂದ. ಎಲ್ಲ ಖರ್ಚನ್ನು ನೋಡ್ಕೊಂಡು ನಿಂತ್ಕೊಂಡು ನೀವು ಮದುವೆ ಮಾಡಿಸಿದ್ದೀರಾ. ನಿಮ್ ಋಣನ ತೀರ್ಸಕ್ಕಾಗತ್ತಾ ಆಂಟಿ? ಅಯ್ಯ ಸುಮ್ಮನಿರವ ನೀನು, ನನಗೆ ಮಗಳು ಅಂತ ಇದ್ದಿದ್ರೆ ಮಾಡ್ತಿರ್ಲಿಲ್ವಾ ನಾನು? ಹಾ ಏನಪ್ಪ ಚಿಕ್ಕಣ್ಣ, ಮಾಡ್ತಿರ್ಲಿಲ್ವೇನೋ ನಿನ್ ತಂಗಿನೋ ಅಕ್ಕ ಇದ್ದಿದ್ರೆ?
ಖಂಡಿತವಾಗ್ಲೂ ಮಾಡ್ತಿದ್ವಮ್ಮ. ಈ ಮೀನನೇ ಯಾರೋ ಬೇರೋಳು ನಾನು ಅನ್ನೋ ತರ ನೋಡ್ತಿದ್ದಾಳೆ.
ಹೂ ಕಣವ ಮೀನಾ, ನೀನ್ ಯಾಕೆ ಹಂಗ ಅನ್ಕತ್ಯಾ? ನಮ್ಮ ಮನ್ಸಲ್ಲಿ ಯಾವತ್ತಿದ್ರು ನೀನ್ ನಮ್ಮನೆ ಹುಡುಗಿನೇ. ಸರಿ ಬನ್ನಿ ಬನ್ನಿ, ಅಡ್ಗೆ ರೆಡಿ ಆಗಿದೆ, ಊಟ ಮಾಡೋರಂತೆ. ಹಾ ಮೀನಾ, ನಿನ್ ಮಗ ಹೇಗಿದ್ದಾನೆ? ಕಾಣಿಸ್ತಾನೆ ಇಲ್ವಲ್ಲ ಪಾಪು? ಅಯ್ಯೋ ಮೀನಾ, ಅದೊಂದು ದೊಡ್ಡ ಕತೆ. ಅವನು ಮಲಗಿದಾನೆ, ಅತ್ತೆಯವರು ಅವನನ್ನು ಮಲಗಿಸಿದ್ದಾರೆ. ಓ ಹೌದಾ? ಅವನು ಹುಟ್ಟಿದಾಗ ನೋಡಿದ್ದು ನಾನು, ಆಮೇಲೆ ನಾನು ಮದ್ವೆಯಾಗಿ ಹೋಗ್ಬಿಟ್ಟೆ. ಇವಾಗ ಅವನಿಗೆ ಒಂದು ವರ್ಷದ ಮೇಲಾಗಿದೆ ಅಲ್ಲ? ಹಾ ಮೀನಾ, ಪಾಪ ಮುಡಿ ಕೊಟ್ರಾ? ಇಲ್ಲ ಮೀನಾ, ಇನ್ನೂ ಕೊಟ್ಟಿಲ್ಲ, ಕೊಡ್ಬೇಕು. ನೋಡು, ನಮ್ಮ ಯಜಮಾನ್ರು ಕೂಡ ಕೂದ್ಲು ಬಿಟ್ಟಿದ್ದಾರೆ, ಮನೆ ದೇವ್ರಿಗೆ ಹರ್ಸ್ಕೊಂಡಿದ್ರು ಮಂಡೆ ತೆಗಿಸ್ತೀನಿ ಅಂತ. ಇವರು ಕೊಡ್ಬೇಕು, ಪಾಪನು ಕೊಡ್ಬೇಕು. ಟೈಮೇ ಆಗ್ತಿಲ್ಲ ನೋಡು ನನಗೂನು, ಹೋಗ್ಬೇಕು. ಸರಿ ಸರಿ ಬನ್ನಿ, ಊಟ ಬಿಸಿ ಬಿಸಿ ಆಗಿದೆ, ಊಟ ಮಾಡೋರಂತೆ ಬನ್ನಿ.